pahalgam ಇತ್ತೀಚೆಗೆ ವಿಶ್ವದಾದ್ಯಂತ ಸದ್ದು ಮಾಡಿದ ಭಾರತದ ಸುಂದರ ಯಾತ್ರಾ ಸ್ಥಳ. ಇದು ಭಾರತದ ಜಮ್ಮು ಮತ್ತು ಕಾಶ್ಮೀರ ಕೇಂದ್ರಾಡಳಿತ ಪ್ರದೇಶದ ಅನಂತನಾಗ್ ಜಿಲ್ಲೆಯ ಒಂದು ಸುಂದರ ಪಟ್ಟಣವಾಗಿದೆ. ಇದು ಕಾಶ್ಮೀರ ಕಣಿವೆಯಲ್ಲಿ 2200 ಮೀಟರ್ ಎತ್ತರ, ಅಂದರೆ 7200 ಅಡಿ ಎತ್ತರದಲ್ಲಿರುವ ಲಿಡ್ಡರ್ ನದಿಯ ದಡದಲ್ಲಿದೆ. pahalgam ಇದು pahalgam ತಾಲೂಕಿನ ಪ್ರಧಾನ ಕಚೇರಿಯಾಗಿದ್ದು, ಇದು ಕಾಶ್ಮೀರದ 11 ತಾಲೂಕುಗಳಲ್ಲಿ ಒಂದಾಗಿದೆ. ಕೋಲ್ವಾಯಿ ಹಿಮನದಿಯು ಲಿಡ್ಡರ್ ಕಣಿವೆಯ ಮೇಲೆ ಕೋಲ್ವಾಯಿ ಶಿಖರದ ಕೆಳಗೆ ಇರುವ ಒಂದು ನೇತಾಡುವ ಹಿಮನದಿಯಾಗಿದೆ. ಪೆಹಲ್ಗಾಮ್ನಿಂದ 6.35 ಕಿಲೋಮೀಟರ್ ಅಥವಾ 22 ಮೈಲಿ ಹಾದಿಯ ಮೂಲಕ ಇದನ್ನು ಪ್ರವೇಶಿಸಬಹುದು. ಬೈಸರನ್ ಮತ್ತು ಬೆಟಾಬ್ ಕಣಿವೆಗಳು ಪೆಹಲ್ಗಾಮಿಗೆ ಹತ್ತಿರವಿರುವ ಪರ್ವತಗಳು ಮತ್ತು ನಿತ್ಯ ಹರಿದ್ವರ್ಣ ಮರಗಳಿಂದ ಸುತ್ತುವರೆದಿರುವ ಹಸಿರು ಹುಲ್ಲುಗಾವಲುಗಳಾಗಿವೆ. pahalgam ಸೌಮ್ಯವಾದ ಬೇಸಿಗೆ ಮತ್ತು ಶೀತ ಚಳಿಗಾಲದೊಂದಿಗೆ ಸಮಶೀತೋಷ್ಣ ಹವಾಮಾನವನ್ನು ಹೊಂದಿದೆ. ಡಿಸೆಂಬರ್ನಿಂದ ಫೆಬ್ರವರಿವರೆಗಿನ ಚಳಿಗಾಲದ ತಿಂಗಳುಗಳಲ್ಲಿ ಹಗಲಿನ ತಾಪಮಾನದಲ್ಲಿ ಕನಿಷ್ಠ ವ್ಯತ್ಯಾಸವಿರುತ್ತದೆ. ಶೀತಗಾಳಿಯು ಚಳಿಗಾಲದಲ್ಲಿ ರಾತ್ರಿಯ ತಾಪಮಾನದಲ್ಲಿ ಶೂನ್ಯಕ್ಕಿಂತ ಕಡಿಮೆ ಇಳಿಕೆಗೆ ಕಾರಣವಾಗಬಹುದು. ಚಳಿಗಾಲದಲ್ಲಿ 4 ಮೀಟರ್ 13 ಅಡಿ ದಪ್ಪದವರೆಗೆ ಭಾರೀ ಹಿಮಪಾತವಾಗಬಹುದು. ಬೇಸಿಗೆ ಜೂನ್ನಿಂದ ಅಕ್ಟೋಬರ್ವರೆಗೆ ಇರುತ್ತದೆ. ಆಗ ತಾಪಮಾನವು ಗರಿಷ್ಠವಾಗಿರುತ್ತದೆ. pahalgam ನವೆಂಬರ್ ನಂತರ ಮೇವರೆಗೆ ಚಳಿಗಾಲದ ಅಂತ್ಯದಿಂದ ಬೇಸಿಗೆಯ ಆರಂಭದ ಮೊದಲು ಹೆಚ್ಚಿನ ಮಳೆಯನ್ನು ಪಡೆಯುತ್ತದೆ. ಹಿಂದೂ ಪುರಾಣದ ಪ್ರಕಾರ ಶಿವನು ಅಮರನಾಥ ಗುಹೆಯನ್ನು ಪ್ರವೇಶಿಸುವ ಮೊದಲು ತನ್ನ ನಂದಿ ವಾಹನವನ್ನು ಪಹಲ್ಗಾಮ್ನ ಪರ್ವತದಲ್ಲಿ, ತನ್ನ ತಲೆಯ ಮೇಲೆ ಹೊತ್ತ ಚಂದ್ರನನ್ನು ಚಂದನ್ವಾರಿಯಲ್ಲಿ, ತನ್ನ ಕುತ್ತಿಗೆಯ ಸುತ್ತ ಸುತ್ತಿದ್ದ ಹಾವುಗಳನ್ನು ಶೇಷನಾಗ ಸರೋವರದಲ್ಲಿ, ಹೀಗೆ 5 ನೈಸರ್ಗಿಕ ಅಂಶಗಳನ್ನು ಪಂಚಕರಣಿಯಲ್ಲಿ ಬಿಟ್ಟಿದ್ದಾನೆ ಎಂದು ನಂಬಲಾಗಿದೆ. ಪಹಲ್ಗಾಮ್ನಿಂದ ಸುಮಾರು 16 ಕಿಲೋಮೀಟರ್ 9.9 ಮೈಲಿ ದೂರದಲ್ಲಿರುವ ಚಂದನ್ವಾರಿಯಿಂದ ಅಮರನಾಥ ಯಾತ್ರೆ ಆರಂಭವಾಗುತ್ತದೆ ಮತ್ತು ಶೇಷನಾಗ ಸರೋವರ ಮತ್ತು ಪಂಚಕರಣಿ ಮೂಲಕ ಅಮರಸ್ಥಾನದ ಕಡೆಗೆ ಯಾತ್ರೆ ಸಾಗುತ್ತದೆ.
ಏನೇ ಆಗಲಿ, ಪಹಲ್ಗಾಮ್ನ ನೈಸರ್ಗಿಕ ಚಿತ್ರಣವನ್ನು ಒಮ್ಮೆ ನೋಡಿದಾಗ ನಾವೊಮ್ಮೆ ಅದರ ಆನಂದದ ಖುಷಿಯನ್ನು ಅನುಭವಿಸಲೇಬೇಕೆಂದು ಎಲ್ಲರ ಮನಸ್ಸಿನಲ್ಲಿ ಸಣ್ಣ ಕನಸೊಂದು ಹಾದು ಹೋಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಅಂತಹ ಸುಂದರ ಸನ್ನಿವೇಶ ಪ್ರತಿಯೊಬ್ಬರಿಗೂ ಸುಗಮವಾಗಿ ಸಿಗಲೆಂಬುದೇ ಈ ವಿಡಿಯೋದ ಸದಾಶಯವಾಗಿದೆ. ಧನ್ಯವಾದಗಳು.